ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮದಲ್ಲಿ ಇಂದು MYSORE ಹುಲಿ ಹಜರತ್ ಟಿಪ್ಪು ಸುಲ್ತಾನ್ ರವರ ಇನ್ನೂರ ಎಪ್ಪತ್ತಾರನೇ ಜಯಂತಿ ಕಾರ್ಯಕ್ರಮ ನಡೆಯಿತು. ಟಿಪ್ಪು ಸುಲ್ತಾನ್ ರವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಪರಸ್ಪರ ಸಿಹಿ ಹಂಚಿದ್ರು. ನಂತರ ಗ್ರಾಮದ ಹಿರಿಯ ಮುಖಂಡ ಮಹಮ್ಮದ್ ರಿಯಾಜ್ ಮಾತನಾಡಿ, ಟಿಪ್ಪು ಸುಲ್ತಾನ್ ಕೇವಲ ಒಂದು ಧರ್ಮಕ್ಕೆ ಮಾತ್ರ ಸೀಮಿತರಲ್ಲ, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಬ್ರಿಟಿಷರನ್ನ ನಡುಗಿಸಿದ್ದರು. ಅವರ ವಿಚಾರಗಳನ್ನ ಸಮಾಜದಲ್ಲಿ ಪ್ರಚಾರಪಡಿಸಬೇಕಿದೆ. ಟಿಪ್ಪು ಸುಲ್ತಾನ್ ತಮ್ಮ ಮಕ್ಕಳನ್ನ ಒತ್ತೆ ಇಟ್ಟು ದೇಶಕ್ಕಾಗಿ ಮಡಿದಿದ್ದಾರೆ. ಆತನ ಧೈರ್ಯ, ಸಾಹಸ ಅನೇಕರಿಗೆ ಮಾದರಿಯಾಗಿ ಸ್ವಾತಂತ್ರ್ಯ ಹೋರಾಟಕ್ಕೆ ಪ್ರೇರಣೆಯಾಗಿದೆ. ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ರು ಅಂತ ಹೇಳಿದ್ರು.
ನನ್ನ ಹೆಸರು ಟಿಪ್ಪು ಮೌಲಾ ಅಂತ, ನಮ್ಮದು ಸಿದಿಲ್ಘಟ್ಟ. ಏನು ಇವತ್ತು ಕೈವಾರ ಗ್ರಾಮ, ಕೈವಾರ ಹೋಬಳಿಯಲ್ಲಿ ಒಂದು ಟಿಪ್ಪು ಜಯಂತಿ ಆಚರಣೆ. ಇಲ್ಲಿರೋರು ಎಲ್ಲರೂ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಸೇರಿ ಇವತ್ತು ಆಚರಣೆ ಮಾಡೋರೆ. ತುಂಬ ಸಂತೋಷ ಆಯಿತು. ಯಾಕಂದರೆ ಈ ಭಾರತ ರತ್ನ ಹಜರತ್ ಟಿಪ್ಪು ಸುಲ್ತಾನ್ ಅವ್ರದ್ದು ಬರೀ ಮುಸ್ಲಿಂ ಅವ್ರಿಗೆ ಸ್ವಂತ ಅಲ್ಲ, ಇವರು ಪ್ರತಿಯೊಂದು ಜಾತಿಯವ್ರಿಗೂ ಪ್ರತಿಯೊಂದು ಜಾತಿಯವ್ರಿಗೂ ಸೀಮಿತ ಇವರು. ಯಾಕಂದರೆ ನಮ್ಮ ಹಜರತ್ ಟಿಪ್ಪು ಸುಲ್ತಾನ್ ಅವರು ಆವಾಗಲೇ ನಮ್ಮ ಫ್ರೆಂಡ್ ಹೇಳಿದರು, ಟಿಪ್ಪು ಸುಲ್ತಾನ್ ಕೊಡುಗೆಯನ್ನು ಕೊಟ್ಟಿರೋದು ಈ ಪ್ರಪಂಚದಾಗ ಯಾರಿಗೂ ಕೊಡೋಕ್ಕಾಗಲ್ಲ ಅಂತ. ಇದು ನೂರಕ್ಕೆ ನೂರು ಸತ್ಯ. ಯಾಕಂದರೆ ಅಂಥ ಕೊಡುಗೆಯನ್ನು ಯಾರೂ ಕೊಡೋಕ್ಕೆ ಇವಾಗ ಸಾಧ್ಯ ಇಲ್ಲ.
ಸಬ್ಕೋ ಸಲಾಮ್ ಅಲೈಕುಮ್. ಇವತ್ತೊಂದು ದಿವಸ ಕೈವಾರ ಗ್ರಾಮದಲ್ಲಿ MYSORE ಹುಲಿ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಹಿಂದೂ, ಮುಸಲ್ಮಾನರು, ಕ್ರೈಸ್ತರು, ಜೈನರು ಎಲ್ಲರೂ, ಎಲ್ಲ ಜಾತಿ ಧರ್ಮದ ಜನರು ಸೇರಿ ಇವತ್ತು ಅದ್ದೂರಿಯಾಗಿ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ಟಿಪ್ಪು ಸುಲ್ತಾನ್ ಕೊಡುಗೆಗಳು ಈ ರಾಜ್ಯಕ್ಕೆ, ಈ ರಾಷ್ಟ್ರಕ್ಕೆ ಅಪಾರವಾದಂತಹ ಕೊಡುಗೆಗಳನ್ನು ಟಿಪ್ಪು ಸುಲ್ತಾನ್ ಕೊಟ್ಟಿದ್ದಾರೆ. ಮೊದಲು ಸ್ವಾತಂತ್ರ್ಯ ಹೋರಾಟಗಾರರ ಹೆಸರು ಯಾರಾದ್ರೂ ಇದ್ರೆ ಅದು ಹಜರತ್ ಟಿಪ್ಪು ಸುಲ್ತಾನ್ರು. ಅವ್ರ ಇತಿಹಾಸ, ಅವ್ರ ಚರಿತ್ರೆಯನ್ನು ಇವತ್ತು ಎಲ್ಲರಿಗೂ ಗೊತ್ತಿದೆ. ಸ್ವಂತ ಮಕ್ಕಳನ್ನು ಬ್ರಿಟಿಷ್ನವ್ರನ್ನ ಅಡ ಇಟ್ಟು ಅವರು ಈ ದೇಶಕ್ಕೆ, ಈ ರಾಜ್ಯಕ್ಕೆ ಸೇವೆ ಸಲ್ಲಿಸಿ ಸಲ್ಲಿಸಿ ಸಲ್ಲಿಸಿದ್ದಾರೆ. ಕನ್ನಂಬಾಡಿ ಕಟ್ಟೆಗೆ ಮೊದಲು ಅಡಿಗಲ್ಲು ಹಾಕಿರತಕ್ಕಂತಹ ವ್ಯಕ್ತಿ ಅದು ಟಿಪ್ಪು ಸುಲ್ತಾನ್. ಈ MYSORE ರಾಜ್ಯಕ್ಕೆ ರೇಷ್ಮೆ ಕಾರ್ಖಾನೆಯನ್ನು ತಂದು ಕೊಟ್ಟಿರತಕ್ಕಂತಹ ಮಹಾನ್ ವ್ಯಕ್ತಿ ಅಂದ್ರೆ ಅದು ಹಜರತ್ ಟಿಪ್ಪು ಸುಲ್ತಾನ್ ಅವರು.